Garuda Express, an international courier service.
ನಿಮ್ಮ ಹೆಸರಿನ ಅಕ್ಷರ D ಎಂಬ ಅಕ್ಷರದಿಂದ ಆರಂಭವಾಗುತ್ತಿದೆಯೇ? ಹಾಗಾದರೆ ನಿಮ್ಮ ಹೆಸರಿನ ಬಗ್ಗೆ ಆಗಲಿ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಆಗಲಿ, ನಿಮ್ಮ ಸ್ವಭಾವದ ಬಗ್ಗೆ ಆಗಲಿ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತದೆ ಅನ್ನೋದನ್ನ ಹೇಳುತ್ತೇನೆ ಕೇಳಿ. D ಎಂಬ ಅಕ್ಷರ ನಾಲ್ಕನೇ ಸಂಖ್ಯೆಯನ್ನ ಪ್ರತಿನಿಧಿಸುತ್ತದೆ. D ಎಂಬ ಅಕ್ಷರವನ್ನ ಯಾರು ಹೆಸರಾಗಿ ಹೊಂದಿರ್ತಾರೋ ಆ ವ್ಯಕ್ತಿಗಳು ತಮ್ಮನ್ನ ಹೆಚ್ಚು ಕೆಲಸ ಮಾಡುವಲ್ಲಿ ಅಳವಡಿಸಿಕೊಂಡಿರ್ತಾರೆ. ಅಷ್ಟೇ ಅಲ್ಲದೆ ಎಲ್ಲವನ್ನ ಸಮನಾಗಿ ಕಾಣುವ ಬಹಳ ಪ್ರಭಾವಶಾಲಿ ಪ್ರಬಲವಾದ ಮನಸ್ಸು ಇವರದಾಗಿರುತ್ತದೆ. ಅಷ್ಟೇ ಅಲ್ಲದೆ ವ್ಯವಹಾರ ವ್ಯಾಪಾರಗಳಲ್ಲಿ ಮತ್ತು ಸಂಪತ್ತಿನೊಂದಿಗೆ ಸಂಬಂಧಿಸಿ ಹೆಚ್ಚು ಕಾಲ ಕಳೆಯುತ್ತಾರೆ. ತಮ್ಮ ಆರಂಭಿಕ ಜೀವನದ ಅನುಭವವು ತಮ್ಮನ್ನ ಮತ್ತು ಸುತ್ತಲಿರುವವರಿಗೆ, ವಿಶೇಷವಾಗಿ ಕುಟುಂಬಕ್ಕೆ ಬಲವಾದ ಅಡಿಪಾಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಇನ್ನು D ಅಕ್ಷರ ಅಂದ್ರೆ ಸಾಕು ಇಚ್ಛಾಶಕ್ತಿ, ವ್ಯವಹಾರಕ್ಕೆ ಬೇಕಾಗಿರುವ ಗುಣ, ಸ್ವಾಭಾವಿಕ ಪ್ರತಿಭೆ, ಅಷ್ಟೇ ಅಲ್ಲದೆ ಪರಿಶ್ರಮ, ಅಧಿಕಾರ ಮತ್ತು ಯಾವುದೇ ಯೋಚನೆ ಹಾಕೊಂಡ್ರು ಆಸಕ್ತಿಯಿಂದ ಅಷ್ಟೇ ಇಷ್ಟದಿಂದ ಕೆಲಸ ಮಾಡುವಂತವರು. ಇನ್ನು ವಿಷಯಗಳ ಸಂಗ್ರಹಣೆ ಮಾಡೋದ್ರಲ್ಲಿ ಎತ್ತಿದ ಕೈ ಇವರದು. ಇನ್ನು ಈ D ಎಂಬ ಅಕ್ಷರ ಹೆಸರಾಗಿ ಉಳ್ಳವರು ಹೆಚ್ಚಾಗಿ ಗಮನ ಹರಿಸಿ ಮುತುವರ್ಜಿಯಿಂದ ಕೆಲಸ ಮಾಡ್ತಾರೆ. ಧಾರ್ಮಿಕವಾಗಿ ಅನುಸರಿಸುವ ಕೆಲವು ತತ್ವಗಳನ್ನ ಅವರು ತಮ್ಮದಾಗಿಸಿಕೊಂಡಿರುತ್ತಾರೆ. ಇನ್ನು ಈ D ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರ ವ್ಯಕ್ತಿತ್ವ ಹೇಗಿರುತ್ತೆ ಅಂದ್ರೆ ಸ್ವಚ್ಛತೆ ಮತ್ತು ಅಚ್ಚುಕಟ್ಟತೆಗೆ ಹೇಳಿದ ಮಾರು ಹೆಸರು ಇವರದು. ಇವರು ಸ್ವಚ್ಛತೆ ಬಗ್ಗೆ, ಶುಭ್ರತೆ ಬಗ್ಗೆ ಅಷ್ಟೇ ಕಟ್ಟುನಿಟ್ಟಿನಿಂದ ಕೆಲಸ ಮಾಡೋದರ ಬಗ್ಗೆ ಸಾಕಷ್ಟು ಮುತುವರ್ಜಿಯನ್ನ ವಹಿಸಿರ್ತಾರೆ. ಈ ವ್ಯಕ್ತಿಗಳು ತುಂಬಾ ನಿಷ್ಠಾವಂತರಾಗಿದ್ದು ಅಷ್ಟೇ ನಂಬಲು ಅರ್ಹವಾದ ವ್ಯಕ್ತಿತ್ವ ಇವರದಾಗಿರುತ್ತೆ. ಇನ್ನು ಯಾವಾಗಲೂ ಇತರರಿಗಾಗಿ ಸಹಾಯ ಮಾಡುತ್ತಾ ಇತರರಿಗೆ ಸದಾ ಅವರ ಸಹಾಯ ಹಸ್ತವನ್ನ ಒದಗಿಸುತ್ತಾರೆ. ಜೀವನದಲ್ಲಿ ಉದ್ದೇಶ ಅಷ್ಟೇ ಅಲ್ಲದೆ ಆ ಉದ್ದೇಶದೊಂದಿಗೆ ದೃಢ ಸಂಕಲ್ಪ ಕೂಡ ಹೊಂದಿರುತ್ತಾರೆ. ಈ ಉದ್ದೇಶ ಹಾಗೂ ಗುರಿ, ದೃಢ ಸಂಕಲ್ಪಗಳು ಇವರನ್ನ ಬಹಳಷ್ಟು ಎತ್ತರಕ್ಕೆ ಕರೆದುಕೊಂಡು ಹೋಗಿ ನಿಲ್ಲಿಸುತ್ತವೆ. ಇನ್ನು ಋಣಾತ್ಮಕವಾಗಿ ಹೇಳಬೇಕಾದ್ರೆ ಈ ವ್ಯಕ್ತಿಗಳು ಸ್ವಲ್ಪ ಮೊಂಡುತನದ ಸ್ವಭಾವದವರಾಗಿರ್ತಾರೆ. ಹಾಗಾಗಿ ತಮ್ಮ ಬಗ್ಗೆ ಒಮ್ಮೊಮ್ಮೆ ಕೀಳರಿಮೆಯನ್ನ ಹೊಂದಿರುವಂತವರಾಗ್ತಾರೆ. ಹೀಗಾಗಿ D ಎಂಬ ಅಕ್ಷರವುಳ್ಳವರು ಹೆಚ್ಚಿನ ಮಟ್ಟಿಗೆ ಸ್ವಾಭಾವಿಕವಾಗಿ ಪ್ರತಿಭೆ, ಪರಿಶ್ರಮ, ಅಧಿಕಾರ, ಸ್ವಯಂ ಯೋಚನೆ, ಗುರಿ, ದೃಢ ಸಂಕಲ್ಪವನ್ನ ಹೊಂದಿರ್ತಾರೆ ಅಂತ ಹೇಳ್ಬೋದು. ಇನ್ನು D ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರ ಸ್ವಭಾವ, ವ್ಯಕ್ತಿತ್ವ ಹೀಗಿರುತ್ತದೆ ಅಂತ ಸಂಖ್ಯಾಶಾಸ್ತ್ರ ಹೇಳ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.